ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಹದಿನೆಂಟನೇ ಕಂತಿನ ಹಣ ಅಂದ್ರೆ Gruhalakshmi 18ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನಿತಾ ಅಂತ ಅಂದ್ಬಿಟ್ಟು ಸಾಕಷ್ಟು ಜನ ಇನ್ನೂ ಕಮೆಂಟ್ ಮಾಡಿಲ್ಲ. ಯಾಕಂದ್ರೆ ಇದೇ ತಿಂಗಳಲ್ಲಿ ನೀವು ಹದಿನಾರು ಹದಿನೇಳು ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಬೇರೆ ರಿಸೀವ್ ಮಾಡಿದ್ದೀರಾ. ಸೊ ಹಾಗಾಗಿ ಯಾರು ಅಷ್ಟಾಗಿ ಕೇಳ್ತಾ ಇಲ್ಲ. ಆದ್ರೆ ನಿಮ್ಗಳಿಗೆ ಗುಡ್ ನ್ಯೂಸ್ ಇದೆ, ಓಕೆನಾ? ಹದಿನೆಂಟನೇ ಕಂತಿನಲ್ಲಿ ಬಹು ಮುಖ್ಯವಾದಂಥ ಮಾಹಿತಿ ಇದು. ಸ್ವತಃ ರಾಜ್ಯ ಸರ್ಕಾರದಲ್ಲೇ ಇದು ಚರ್ಚೆ ನಡೀತಾ ಇರುವಂತದ್ದು. ಅದ್ರ ಬಗ್ಗೆ ನಿಮಗೂ ಕೂಡ ತಿಳಿಸೋಣ ಅಂದ್ಬಿಟ್ಟು ಸೊ ಮೇ ಬಿ ನಾಲ್ಕೈದು ದಿನ ಆಗಿತ್ತು ವಿಡಿಯೋ ಮಾಡಿ. ಸೊ ಒಂದು ಮಾಹಿತಿ ಸಿಕ್ಕಿದೆಯಲ್ಲ ಅಂತ ಹೇಳಿ ಇವತ್ತು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಅಂಡ್ ಅದ್ರ ಜೊತೆಗೆ ಈ ತಿಂಗಳಲ್ಲಿ ನಿಮಗೆ ಹದಿನೈದು ಕೆಜಿ ಅಕ್ಕಿ ಬರುತ್ತೆ, ಆದ್ರೆ ಉಚಿತ ಅಕ್ಕಿ ಹಣ ಬರೋದಿಲ್ಲ. ಯಾರ್ಯಾರಿಗೆಲ್ಲ ಬಂದಿದೆ ಯಾರಿಗೆಲ್ಲ ಬಂದಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಡಿಸ್ಕಸ್ ಮಾಡ್ಬಿಡೋಣ. ಅಂದ್ರೆ ಹದಿನೈದು ಕೆಜಿ ಅಕ್ಕಿ ಯಾರಿಗೆಲ್ಲ ಬಂದಿದೆ ಅಂದ್ಬಿಟ್ಟು, ಓಕೆನಾ? ಅಂಡ್ ಅದ್ರ ಜೊತೆಗೆ ಅಂಗನವಾಡಿ ಟೀಚರ್ಸ್ಗಳಿಗೆ ಸೊ ಈಗ ಆಲ್ರೆಡಿ ಸಂಬಳ ಜಾಸ್ತಿ ಆಗಿದೆ, ಅಂದ್ರೆ ಗೌರವಧನವನ್ನ ಹೆಚ್ಚಿಗೆ ಮಾಡಿದ್ದಾರೆ ರಾಜ್ಯ ಸರ್ಕಾರದಿಂದ ಅಂತ ಕೂಡ ತಿಳಿಸಿದ್ದೆ. ಸೊ ಅದ್ರ ಬಗ್ಗೆ ಕೂಡ ಇವಾಗ ಸಾಕಷ್ಟು ಚರ್ಚೆ ನಡೀತಾ ಇದೆ. ಹಾಗೆ ಕೇಂದ್ರ ಸರ್ಕಾರದವ್ರು ಮಾತ್ರ ಈಗಲೂ ಕೂಡ ಕಿಡಿ ಕಾರ್ತಾನೆ ಇದ್ದಾರೆ. ಅಂದ್ರೆ ಈ ಗ್ಯಾರಂಟಿ ಯೋಜನೆ ಹಣವನ್ನ ನಿಲ್ಲಿಸ್ಬಿಟ್ಟು ಪಿಂಚಣಿದಾರರಿದಾರಲ್ಲ, ಪಿಂಚಣಿದಾರರಿಗೆ ಡಬಲ್ ಮಾಡಿ ಹಣವನ್ನ, ಅಂದ್ರೆ ಹೆಚ್ಚಿಗೆ ಕೊಡಿ ಅಂತ ಹೇಳಿ ಬಿಜೆಪಿ ಅವರು ಕೇಳ್ತಾ ಇರುವಂತದ್ದು. ಸೊ ಇವತ್ತು ತುಂಬಾನೇ ಮಾಹಿತಿಗಳಿದೆ, ನೀವು ಕೂಡ ತಿಳ್ಕೊಬೇಕಾಗಿರೋದು. ಸೊ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣ, ಲೇಟ್ ಮಾಡೋದು ಬೇಡ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಏನಪ್ಪಾ ಹದಿನೆಂಟನೇ ಕಂತಿನ ಹಣದಲ್ಲಿ ಮುಖ್ಯ ಮಾಹಿತಿ ಅಂತ ಕೇಳೋದಾದ್ರೆ, ಸೊ ಈ ಹದಿನೆಂಟನೇ ಕಂತಿನ ಹಣವನ್ನು ಕೂಡ ಇದೇ ಮಾರ್ಚ್ ತಿಂಗಳಲ್ಲೇ ಕೊಡಬೇಕು ಅಂತ ಹೇಳ್ಬಿಟ್ಟು ಚರ್ಚೆ ನಡೀತಾ ಇದೆ, ಓಕೆನಾ? ಸೊ ಯಾಕೆ ಅಂತ ಹೇಳ್ತೀನಿ ನೋಡಿ. ಈ ಹದಿನೆಂಟನೇ ಕಂತಿನ ಹಣ ಅಂದ್ರೆ ಯಾವ ತಿಂಗಳದು ಗೊತ್ತಾ? ಜನವರಿ ತಿಂಗಳದು. ಸೊ ಜನವರಿ ತಿಂಗಳು ಹಣ ನಿಮ್ಗೆ ಯಾವಾಗ ಕೊಡ್ತಾರೆ Gruhalakshmi ಹಣವನ್ನ? ಅದನ್ನ ಫೆಬ್ರವರಿಗೆ ಕೊಡಬೇಕು ಅಂತ ರೂಲ್ಸ್ ಇರುವಂತದ್ದು, ಹೌದಲ್ವಾ? ಈಗ ಜನವರಿ ತಿಂಗಳದ್ನು ಫೆಬ್ರವರಿ ಕೊಡಬೇಕು ಅಂದ್ರೆ ಹದಿನೆಂಟನೇ ಕಂತಿಂದು ಫೆಬ್ರವರಿ ತಿಂಗಳಲ್ಲೇ ಬರಬೇಕಾಗಿತ್ತು. ಬಟ್ ಇವಾಗ ಯಾವ ತಿಂಗಳು? ಮಾರ್ಚ್ ತಿಂಗಳು. ಸೊ ಹಂಗಾಗಿ ಸೊ ಈಗ ಮಾರ್ಚ್ ಫಿನಾನ್ಷಿಯಲ್ ಇಯರ್ ಎಂಡ್ ಬೇರೆ ಇದೆ, ಓಕೆನಾ? ಈ ಮಾರ್ಚ್ ಅನ್ನ ಫಿನಾನ್ಷಿಯಲ್ ಇಯರ್ ಎಂಡ್ ಅಂತ ಕೂಡ ಕರಿತೀವಿ. ಇವಾಗ ಯಾವ್ದು ಬಾಕಿಯನ್ನ ಉಳಿಸ್ಕೊಳಂಗಿಲ್ಲ ಸರ್ಕಾರದವರು, ಓಕೆನಾ? ಪೆಂಡಿಂಗ್ ಉಳಿಸ್ಕೊಂಡಷ್ಟು ಅವ್ರಿಗೆ ಹೊರೆ ಜಾಸ್ತಿ ಆದಂಗಾಗತ್ತೆ. ಸೊ ಹಾಗಾಗಿ ಇದು ಫಿನಾನ್ಷಿಯಲ್ ಇಯರ್ ಎಂಡ್ ಆಗಿರೋದ್ರಿಂದ ಸೊ ಯಾವ್ದೋ ಬಾಕಿ ಉಳಿಸ್ಕೊಳ್ಳೋದು ಬೇಡ, ಎಲ್ಲಾನು ಕ್ಲಿಯರ್ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಸರ್ಕಾರನೇ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಜೊತೆ ಚರ್ಚೆ ಮಾಡ್ತಾ ಇರೋದ್ರಿಂದ ನಿಮಗೆ ಹದಿನೆಂಟನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ಬರುವಂತ ಚಾನ್ಸಸ್ ನೈಂಟಿ ಪರ್ಸೆಂಟ್ ಅಂತೂ ಖಂಡಿತವಾಗ್ಲೂ ಇದೆ, ಓಕೆನಾ? ಸೊ ಬಂದ್ರೆ ಇನ್ನೂ ಖುಷಿನೇ, ಯಾಕಂದ್ರೆ ಈಗ ಯುಗಾದಿ ಹಬ್ಬ ಬೇರೆ ಬಂದ್ಬಿಡತ್ತೆ ಅಲ್ವಾ? ಸೊ ನಮ್ಮ ಮಹಿಳೆಯರಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡತ್ತೆ. ಮಕ್ಕಳಿಗೆ ಬಟ್ಟೆ ತರೋದಕ್ಕೂ ಅಥವಾ ಮನೆಗೆ ಏನೋ ಒಬ್ಬಟ್ಟು ಗಿಬ್ಬಟ್ಟು ಮಾಡ್ಲಿಕ್ಕೆ ಏನಾದ್ರೂ ರೇಷನ್ಗೆ ಅವಶ್ಯಕತೆ ಇರುತ್ತೆ ಅಂತ ನಾನು ಅನ್ಕೊಂಡಿದೀನಿ. ಸೊ ನೀವು ಕೂಡ ನಮ್ಗೆ ಆದಷ್ಟು ಬೇಗ ಇದೇ ತಿಂಗಳಲ್ಲಿ Gruhalakshmi 18ನೇ ಕಂತಿನ ಹಣ ಕೂಡ ಕೊಡ್ಲಿ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮ್ಮ ಕಮೆಂಟ್ ಅಂತೂ ಇಲ್ಲಿ ತುಂಬಾನೇ ಮುಖ್ಯ ಆಗಿರುತ್ತೆ, ಓಕೆನಾ?
ಸೊ ನೆಕ್ಸ್ಟ್ ಹದಿನೇಳನೇ ಕಂತಿನ ಹಣದ ಬಗ್ಗೆ ಹೇಳೋದಾದ್ರೆ, ಈಗ ಆಲ್ರೆಡಿ ನಿಮಗೆ ಗೊತ್ತು ಎಲ್ರಿಗೂ ಕೂಡ ಹದಿನೇಳನೇ ಕಂತಿನ ಹಣ ಬಂದಿದೆ. ಆಲ್ರೆಡಿ ಒಂದು ವಾರದಿಂದನೂ ಬರ್ತಾನೆ ಇದೆ. ಸೊ ಎಷ್ಟೋ ಜನಗಳಿಗೆ ನಾನು ಹೇಳಿದ್ದೆ, ಒಂದು ಐದು ದಿನದಿಂದ ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಗಿತ್ತಲ್ವಾ, ಅವತ್ತೇನಾದ್ರೂ ಬರ್ಲಿಲ್ಲ ಅಂತ ಅಂದ್ರೆ ನಿಮ್ಗಳಿಗೆ ಸೊ ಇನ್ನು ಒಂದು ವಾರ ಹದಿನೈದು ದಿನದವರೆಗೂ ಟೈಮ್ ಹಿಡಿಯತ್ತೆ, ಬರ್ತಾ ಇರತ್ತೆ, ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ನಿನ್ನೆ ಮೊನ್ನೆ ಅಥವಾ ಈ ಕಳೆದ ಎರಡು ದಿನದಿಂದ ಅಥವಾ ಇವತ್ತು ಕೂಡ ಹದಿನೇಳನೇ ಕಂತಿನ ಹಣ ಇನ್ನೂ ಎಷ್ಟೋ ಜನಗಳಿಗೆ ಪೆಂಡಿಂಗ್ ಇರೋರ್ದು ಎಲ್ರದ್ದು ಕೂಡ ರಿಲೀಸ್ ಆಗ್ತಾ ಇದೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವೊಬ್ರು ಕಮೆಂಟ್ ಮಾಡ್ತಾ ಇದ್ರಿ, ಅನಿತಾ ನೀವು ಒಂದ್ ವಾರದಿಂದ ಹೇಳಿದ್ರಿ ಹದಿನೇಳನೇ ಕಂತಿನ ಹಣ ರಿಲೀಸ್ ಆಯ್ತು ಅಂದ್ಬಿಟ್ಟು ನಮಗ್ ಬಂದಿಲ್ಲ ಅಂದ್ಬಿಟ್ಟು. ಸೊ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಲ್ರಿಗೂ ಬಿಡುಗಡೆ ಆಗಿದೆ. ಸೊ ನೀವೆಲ್ಲ ಒಂದ್ ಐದ್ ಪರ್ಸೆಂಟ್ ಜನಗಳು ಇರ್ತೀರಾ ಲೇಟ್ ಆಗಿ ಸಿಕ್ಕಿರುವಂತವ್ರು. ಸೊ ನಿಮ್ಗೂ ಕೂಡ ಬಂದಿಲ್ಲ ಅಂದ್ರೆ ಇವತ್ತು ನಾಳೆ ಒಳಗಡೆ ಖಂಡಿತ ಬರುತ್ತೆ, ಯೋಚನೆ ಮಾಡ್ಬೇಡಿ, ಓಕೆನಾ? ಸೊ ಹದಿನೆಂಟನೇ ಕಂತು ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ ಅಂತ ಅಂದಿದ್ದಾರೆ. ಯಾವ ಡೇಟ್ ಫಿಕ್ಸ್ ಆದ್ಮೇಲೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಇದಿಷ್ಟು ಆಯ್ತು. ಹಾಗಾದ್ರೆ ಹದಿನೈದು ಕೆಜಿ ಅಕ್ಕಿ ಕೊಡ್ತಾರೆ ಈ ತಿಂಗಳು ಅಂತ ಹೇಳಿದ್ದೆ ಅಲ್ವಾ? ಸೊ ಮಾರ್ಚ್ ತಿಂಗಳಲ್ಲಿ ಯಾಕೆ ಹದಿನೈದು ಕೆಜಿ ಅಕ್ಕಿ ಕೊಡ್ತಾರೆ? ಫೆಬ್ರವರಿ ತಿಂಗಳದು ನಿಮ್ಗೆ ಇಲ್ಲಿ ಅಕ್ಕಿ ಹಣವನ್ನ ಕೊಡಲ್ಲ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರನೇ ಹೇಳಿದೆ. ಅವರು ಅಕ್ಕಿ ಹಣ ಕೊಡ್ಲಿಲ್ಲ ಅಂದ್ಮೇಲೆ ಅಕ್ಕಿ ಕೊಡ್ಬೇಕಲ್ವಾ ಐದು ಕೆಜಿ. ಫೆಬ್ರವರಿ ತಿಂಗಳಲ್ಲಿ ರಾಜ್ಯ ಸರ್ಕಾರದ್ದೇನು ಐದು ಕೆಜಿ ಕೊಟ್ಟಿಲ್ಲ, ಬರೀ ಕೇಂದ್ರ ಸರ್ಕಾರದ ಕೊಟ್ಟಿರೋದಲ್ವಾ. ಸೊ ಈಗ ರಾಜ್ಯ ಸರ್ಕಾರ ಕಳೆದ ತಿಂಗಳದ್ದು ಐದು ಕೆಜಿ, ಹಾಗೆ ಈ ತಿಂಗಳದು ಅಕ್ಕಿ ಕೊಡ್ಬೇಕಲ್ವ, ಎರಡು ಸೇರಿ ನಿಮ್ಗೆ ಹತ್ತು ಕೆಜಿ ಅಕ್ಕಿಯನ್ನ ಸೊ ಈ ತಿಂಗಳಲ್ಲಿ ಕಾಂಗ್ರೆಸ್ ಸರ್ಕಾರನೇ ಕೊಡುತ್ತೆ. ಹಾಗೆ ಬಿಜೆಪಿ ಸರ್ಕಾರದ್ದು ಐದು ಕೆಜಿ ರೆಗ್ಯುಲರ್ ಆಗಿ ಬರುತ್ತಲ್ವಾ, ಅದು ಸೇರಿ ಹದಿನೈದು ಕೆಜಿ ಇದೇ ತಿಂಗಳಲ್ಲಿ ಬರುತ್ತೆ. ಈಗ ಆಲ್ರೆಡಿ ಎಷ್ಟೋ ಕಡೆ ಸ್ಟಾರ್ಟ್ ಆಗಿದೆ ಅಕ್ಕಿ ಕೊಡ್ಲಿಕ್ಕೆ. ಸೊ ನಿಮ್ಗೆ ಯಾರಿಗಾದ್ರೂ ಬಂದಿದೆ ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ ಒಂದ್ ಸೆಕೆಂಡ್. ಸೊ ನಿಮ್ದು ಯಾವ ಜಿಲ್ಲೆ ಅಥವಾ ಯಾವ ಊರ್ನವರು ನಿಮ್ಗೆ ಈ ತಿಂಗಳು ಹದಿನೈದು ಕೆಜಿ ಅಕ್ಕಿ ಕೊಟ್ರ ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿನಲ್ಲಿ ಏನ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಸೊ ಕೊಡ್ಲಿಲ್ಲ ಹದಿನೈದು ಕೆಜಿ ಅಕ್ಕಿ ಅಂದ್ರೂ ಕಮೆಂಟ್ ಮಾಡಿ, ಕೊಟ್ಟರು ಹದಿನೈದು ಕೆಜಿ ಅಕ್ಕಿ ಅಂದ್ರೂ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡೋದ್ರಿಂದ ನಾವು ಕೂಡ ಇದನ್ನ ಪ್ರಶ್ನೆ ಮಾಡಿ ಕೇಳ್ಬೋದು. ಏಕೆಂದ್ರೆ ಕೆಲವೊಂದ್ ಕಡೆ ಮೋಸ ಮಾಡೋರು ಇರ್ತಾರೆ. ಈಗ ಹದಿನೈದು ಕೆಜಿ ಅಕ್ಕಿ ಬರೋದಕ್ಕೆ ಇಲ್ಲ ಕೊಟ್ಟಿಲ್ಲ ಸರ್ಕಾರ ಹತ್ತೇ ಕೆಜಿ ಕೊಟ್ಟಿರೋದು ಅಂತ ಸುಳ್ಳು ಹೇಳೋರು ಇರ್ತಾರೆ. ಆದ್ರೆ ಖಂಡಿತವಾಗ್ಲೂ ಸರ್ಕಾರ ಮಾತ್ರ ಎಲ್ರಿಗೂ ಹದಿನೈದು ಕೆಜಿ ಅಕ್ಕಿಯನ್ನ ಈ ತಿಂಗಳು ಕೊಡ್ಲೇಬೇಕು ಅಂತ ಹೇಳಿ ರೂಲ್ಸ್ ಮಾಡಿ ಅಕ್ಕಿ ಕೂಡ ಬಿಡುಗಡೆ ಮಾಡಿದ್ದಾರೆ, ಓಕೆನಾ? ನೆಕ್ಸ್ಟ್ ಇವಾಗ ಸೊ ಬಿಜೆಪಿ ಅವರು ಏನ್ ಕಿಡಿಕಾರ್ತಾ ಇದಾರಪ್ಪ ಅಂತ ಹೇಳಿದ್ರೆ, ಸೊ ಮೊದಲು ನೀವು Gruhalakshmi ಹಣವನ್ನ ಕೊಡೋದನ್ನ ನಿಲ್ಸಿ ಅಂತ ಹೇಳ್ಬಿಟ್ಟು ಸ್ಟ್ರೈಕ್ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಈ ಗ್ಯಾರಂಟಿ ಸಮಿತಿ ಅನ್ನೋದ್ರ ವಿರುದ್ಧವಾಗಿ ನಾವು ಸ್ಟ್ರೈಕ್ ಕೂರ್ತೀವಿ. ಯಾಕಂದ್ರೆ ಎಸ್ ಸಿ ಎಸ್ ಟಿ ಹಣವನ್ನ ಇವರು ಬಳಕೆ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರದವರು, ಅಂದ್ರೆ ಕಾಂಗ್ರೆಸ್ ಸರ್ಕಾರದವರು. Gruhalakshmi ಹಣ ಕೊಡ್ಲಿಕ್ಕೆ ಇವ್ರ ಹತ್ರ ದುಡ್ಡಿಲ್ಲ, ಆದ್ರೂ ಕೂಡ ಎಸ್ ಸಿ ಎಸ್ ಟಿ ವರ್ಗದವ್ರಿಗೆ ಅಂತ ಹೇಳ್ಬಿಟ್ಟು ಅವರ ಒಂದು ಯೋಜನೆಗಳಿಗೆ ದುಡ್ಡನ್ನ ಇಟ್ಟಿರ್ತೀವಲ್ವಾ, ಆ ಒಂದು ಹಣವನ್ನ ತಗೊಂಡು Gruhalakshmi ದುಡ್ಡು ಕೊಡ್ತಾ ಇದ್ದಾರೆ. ಸೊ ಇದು ಬೇಕಾ ನಿಮ್ಗೆ? ಸೊ ಖಂಡಿತವಾಗ್ಲೂ ಈಗಲೇ ನಿಲ್ಲಿಸ್ಬಿಡಿ, ಇಲ್ಲಾಂದ್ರೆ ನಾವು ಸ್ಟ್ರೈಕಿಗೆ ಕೂರ್ತೀವಿ ಅಂದ್ಬಿಟ್ಟು ಬಿಜೆಪಿ ಅವರು ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ವಿರುದ್ಧವಾಗಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನೀವೇನ್ ಹಂಗಾದ್ರೆ ಬಳಕೆ ಮಾಡ್ಕೊಂಡೇ ಇಲ್ವಾ ಯಾವ್ದಕ್ಕೂ? ನಾವೇನ್ ಹೊರಗಡೆ ಸಾಲ ಅಥವಾ ನಿಮ್ಮ ಹತ್ರ ಸಾಲ ಕೊಡಿ ಅಂತ ಬಂದಿಲ್ಲ, ನಮಗ್ ಗೊತ್ತು ಹೆಂಗ್ ಮ್ಯಾನೇಜ್ ಮಾಡ್ಬೇಕು ಅಂದ್ಬಿಟ್ಟು. ಕಳೆದ ಒಂದೂವರೆ ವರ್ಷದಿಂದನೂ ನಾವು ಕೊಡ್ತಾ ಇದೀವಿ, ಇನ್ನ ಮಿಕ್ಕಿರೋ ಮೂರುವರೆ ವರ್ಷದವರೆಗೂ ಕೂಡ ನಾವು ಕೊಟ್ಟೇ ಕೊಡ್ತೀವಿ Gruhalakshmi ಹಣವನ್ನ. ನೀವು ಮೊಸರಲ್ಲಿ ಕಲ್ಲು ಹುಡ್ಕುವಂತ ಕೆಲಸವನ್ನ ಮಾಡಬೇಡಿ, ನಿಮ್ದು ಎಷ್ಟಿದೆಯೋ ಅಷ್ಟನ್ನ ನೋಡ್ಕೊಳ್ಳಿ, ನೀವೆಷ್ಟು ತಪ್ಪು ಮಾಡಿದೀರಾ ಅಂತ ಅಂದ್ಬಿಟ್ಟು ನಾವು ಕೂಡ ಹಾಗಾದ್ರೆ ಮೀಡಿಯಾ ಮುಂದೆ ಬಂದು ಹೇಳೋಣ ಅಂದ್ಬಿಟ್ಟು ಅವ್ರವ್ರ ವಿರುದ್ಧವಾಗಿ ಈ ರೀತಿಯಾಗಿ ಚರ್ಚೆ ನಡೀತಾ ಇದೆ. ಸೊ ಒಟ್ಟಾರೆ ಅವ್ರು ಏನೇ ಹೇಳಿದ್ರು ಕೂಡ Gruhalakshmi ಅಂತೂ ನಿಲ್ಸೋಕೆ ಚಾನ್ಸೇ ಇಲ್ಲ, ನಿಮಗೆ ಬಂದೇ ಬರುತ್ತೆ, ಆಯ್ತಾ? ಅಂಡ್ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಸೊ ಇವರು ಅಂಗನವಾಡಿ ಟೀಚರ್ಸ್ಗಳಿಗೆ ನಾವು ಸಂಬಳವನ್ನ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರದವರು ಹೇಳಿದ್ರು, ಕಾಂಗ್ರೆಸ್ ಸರ್ಕಾರದವರು. ಈಗ ಬಜೆಟ್ ಘೋಷಣೆ ಆಯ್ತಲ್ವಾ, ಈಗ ಒಂದು ವಾರದಲ್ಲಿ ಸಿದ್ದರಾಮಯ್ಯ ಬಜೆಟ್ ಘೋಷಣೆ. ಸೊ ಅವಾಗ ಏನಾಯ್ತು ಅಂತ ಹೇಳಿದ್ರೆ, ನಾವು ಹೆಚ್ಚಿಗೆ ಮಾಡಿದೀವಿ ಅಂತ ಕೂಡ ಹೇಳಿದ್ರು. ಎಷ್ಟು ಮಾಡಿದ್ದಾರೆ ಅಂತ ಹೇಳಿದ್ರೆ, ಅಂಗನವಾಡಿ ಟೀಚರ್ಸ್ಗಳಿಗೆ ಒಂದೊಂದು ಸಾವಿರ ರೂಪಾಯಿ ಮಾಡಿದ್ದಾರೆ. ಹಾಗೆ ಅಂಗನವಾಡಿ ಸಹಾಯಕಿ ಕೆಲಸವನ್ನ ಮಾಡ್ತಾರೆ ಅಲ್ವಾ, ಅವ್ರುಗಳಿಗೆ ಏಳ್ನೂರ ಐವತ್ತು ರೂಪಾಯಿ ಹೆಚ್ಚಳವನ್ನ ಮಾಡಿದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಹಾಗೆ ಅವ್ರು ಇನ್ನೊಂದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಾಗಿರ್ಲಿ ಅಂಗನವಾಡಿ ಸಹಾಯಕಿಯರಿಗಾಗಿರ್ಲಿ ಸಂಬಳ ಕೊಡೋದು ನಮ್ದು ಮಾತ್ರ ಅಲ್ಲ, ಬಿಜೆಪಿ ಅವರು ಕೂಡ ಕೊಡ್ಬೇಕು, ಅಂದ್ರೆ ಕೇಂದ್ರ ಸರ್ಕಾರ ಕೂಡ ಕೊಡ್ಬೇಕು. ಕೇಂದ್ರ ಪ್ಲಸ್ ರಾಜ್ಯ ಎರಡೂ ಸೇರಿನೇ ಯಾವಾಗ್ಲೂ ಅಂಗನವಾಡಿ ಟೀಚರ್ಸ್ ಗಳಿಗೆ ಸಂಬಳ ಕೊಡುವಂತದ್ದು. ಸೊ ಆದ್ರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಿಮ್ಗಳಿಗೆ ಈಗ ಹೆಚ್ಚಳ ಮಾಡ್ಬೇಕಲ್ವಾ, ಹೆಚ್ಚಳ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಒಂದ್ ರೂಪಾಯಿನೂ ನಮಗೆ ಕೊಟ್ಟಿಲ್ಲ. ನಾವು ಪತ್ರವನ್ನ ಬರ್ದಿದೀವಿ ಸಾಕಷ್ಟು ಬಾರಿ, ಹಾಗೆ ಕೇಂದ್ರ ಸರ್ಕಾರದಲ್ಲಿ ಮೋದಿ ಅವ್ರನ್ನ ಹೋಗಿ ಮೀಟ್ ಕೂಡ ಮಾಡಿದೀವಿ, ಈ ರೀತಿ ಅವ್ರ ಸಂಬಳವನ್ನ ಹೆಚ್ಚಿಗೆ ಮಾಡ್ಬೇಕು ಅಂತ ಅನ್ಬಿಟ್ಟು. ಯಾವ್ದಕ್ಕೂ ಕೂಡ ನಮ್ಗೆ ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸೊ ಆದ್ರೂ ಕೂಡ ನಾವು ನಿಮ್ಗೆ ನಮ್ ಕಡೆಯಿಂದನೇ ಒಂದ್ ಸಾವಿರ ರೂಪಾಯಿ ಹೆಚ್ಚಳ ಮಾಡಿದೀವಿ, ಆದ್ರೂ ಕೂಡ ನಮ್ ಕಡೆಯಿಂದ ನಾವು ಇಷ್ಟು ಸಂಬಳವನ್ನ ಹೆಚ್ಚಿಗೆ ಮಾಡಿದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದುವರೆಗೂ ರಾಜ್ಯ ಸರ್ಕಾರ ಎಷ್ಟು ಕೊಡುತ್ತೆ ಅಂಗನವಾಡಿ ಟೀಚರ್ಸ್ಗೆ ಸಂಬಳ, ಹಾಗೆ ಕೇಂದ್ರ ಸರ್ಕಾರ ಎಷ್ಟು ಕೊಡುತ್ತೆ ಅಂತ ಹೇಳ್ತೀನಿ ಕೇಳ್ಕೊಳ್ಳಿ. ಸೊ ಒಂಬತ್ ಸಾವಿರದ ಐನೂರ ಐವತ್ತು ರೂಪಾಯಿನ ರಾಜ್ಯ ಸರ್ಕಾರ ಕೊಡುತ್ತೆ, ಮತ್ತೆ ಎರಡ್ ಸಾವಿರದ ಏಳ್ನೂರು ರೂಪಾಯಿನ ಕೇಂದ್ರ ಸರ್ಕಾರ ಕೊಡುತ್ತೆ. ಇಲ್ಲಿ ರಾಜ್ಯ ಸರ್ಕಾರನೇ ಹೈಯೆಸ್ಟ್ ಕೊಡುವಂತದ್ದು ಅಂಗನವಾಡಿ ಟೀಚರ್ಸ್ಗೆ. ಈ ಒಂಬತ್ ಸಾವಿರದ ಐನೂರ ಐವತ್ತು ಮತ್ತೆ ಎರಡ್ ಸಾವಿರದ ಏಳ್ನೂರು ಎರಡನ್ನು ಸೇರಿಸಿ ಅಂಗನವಾಡಿ ಟೀಚರ್ಸ್ಗಳಿಗೆ ಸಂಬಳವನ್ನ ಕೊಡ್ತಾರೆ, ಓಕೆನಾ. ಅದೇ ರೀತಿಯಾಗಿ ಸಹಾಯಕಿಯರು ಕೆಲಸ ಮಾಡ್ತಾರಲ್ಲ ಅಂಗನವಾಡಿನಲ್ಲಿ, ಮಕ್ಳಿಗೆ ಫುಡ್ ಎಲ್ಲ ಕೊಡುವಂತದ್ದು, ಸೊ ಅಂತವ್ರುಗಳಿಗೆ ರಾಜ್ಯ ಸರ್ಕಾರ ಐದ್ ಸಾವಿರದ ಐನೂರು ರೂಪಾಯಿ ಎತ್ತಿಟ್ಟಿರುತ್ತೆ, ಜೊತೆಗೆ ಕೇಂದ್ರ ಸರ್ಕಾರ ಕೇವಲ ಒಂದೂವರೆ ಸಾವಿರ ರೂಪಾಯಿ ಮಾತ್ರ ಕೊಡುತ್ತೆ. ಟೋಟಲ್ ಎಷ್ಟಾಯ್ತು ಇಲ್ಲಿಗೆ? ಏಳ್ ಸಾವಿರ ರೂಪಾಯಿ ಆಯ್ತು. ಸೊ ಈ ರೀತಿಯಾಗಿ ಅವ್ರು ಕೊಡೋದು ಸ್ವಲ್ಪ ಹಣ, ನಾವು ಕೊಡೋದು ಜಾಸ್ತಿ ಹಣ. ಈಗ ಹೆಚ್ಚಿಗೆ ಮಾಡ್ಲಿಕ್ಕೂ ಕೂಡ ಅವ್ರು ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸೊ ಇಲ್ಲಿ ಬಜೆಟ್ ಘೋಷಣೆಯಲ್ಲಿ ಮೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಮಾತನ್ನ ತಿಳಿಸಿರುವಂತದ್ದು. ಇದಕ್ಕೆ ಪ್ರತ್ಯುತ್ತರವಾಗಿ ನಮ್ಮ ಬಿಜೆಪಿ ಅವರು ಕೂಡ ಸುಮ್ಮನೆ ಕೂತಿಲ್ಲ, ಓಕೆನಾ. ಅವ್ರು ಏನ್ ಹೇಳಿದ್ರು ಅಂತ ಅಂದ್ರೆ, ರಾಜ್ಯ ಮತ್ತೆ ಕೇಂದ್ರ ಇಬ್ರು ಕೊಡ್ಬೇಕು, ಅದು ಸರಿ, ಆದ್ರೆ ನೀವ್ ಹೇಳ್ತಿರಲ್ಲ ನಾವು ಹೆಚ್ಚಿಗೆ ಮಾಡ್ತೀವಿ ಅಂಗನವಾಡಿ ಟೀಚರ್ಸ್ಗೆ ಸಂಬಳವನ್ನ ಅಥವಾ ಅಡ್ಗೆ ಮಾಡೋರ್ಗೆ ಸಂಬಳವನ್ನ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳಿ ಹೇಳಿ ಭಾಷಣ ಮಾಡಿ ಬರ್ತಿರಲ್ಲ, ಅವಾಗ ಕೇಂದ್ರ ಸರ್ಕಾರನು ಕೊಟ್ರೆ ಮಾತ್ರ ನಾವು ನಿಮ್ಗೆ ಹೆಚ್ಚಿಗೆ ಹಣವನ್ನ ಮಾಡ್ತೀವಿ, ಅಂದ್ರೆ ಹೆಚ್ಚು ಸಂಬಳವನ್ನ ಮಾಡ್ತೀವಿ ಅಂತ ಏನಾದ್ರು ಎಲ್ಲಾದ್ರೂ ಹೇಳ್ ಬರ್ತೀರಾ? ಇಲ್ಲ ಅಲ್ವಾ? ನಿಮ್ಮ ಹೆಸರು ಹೇಳ್ಕೊಂಡು ಎಲ್ಲ ಕಡೆ ಭಾಷಣ ಮಾಡ್ಕೊಂಡ್ ಬಂದ್ಬಿಡ್ತೀರಾ. ಇಲ್ಲಿ ನಮ್ಮ ಹೆಸರನ್ನ ಹೇಳ್ಬಿಟ್ಟು ನಿಮ್ದು ಸರಿ, ಈ ಬಿಜೆಪಿ ಅವ್ರದ್ದು ತಪ್ಪು ಅನ್ನೋ ರೀತಿನಲ್ಲಿ ವಾದ ಮಾಡ್ಕೊಂಡು ಭಾಷಣ ಮಾಡ್ಕೊಂಡು ನಿಮ್ ತಪ್ಪನ್ನ ಮುಚ್ಕೊಳಕ್ ನೋಡ್ತೀರಾ ಜನದ ಕಣ್ ಮುಂದೆ ಅಂತ ಹೇಳ್ಬಿಟ್ಟು ಬಿಜೆಪಿ ಅವರು ಹೇಳ್ತಾ ಇರುವಂತದ್ದು. ಸದ್ಯಕ್ಕೆ ಸಮಾಧಾನವಾದಂತ ಮಾತೇನ್ ಹೇಳ್ಬೋದು ಅಂದ್ರೆ, ಈ Gruhalakshmi ಅಂತೂ ಅವ್ರು ಕೊಟ್ಟ ಮಾತಂತೆ ನಡ್ಕೋತಿದಾರಲ್ಲ, ಅದೊಂದು ಖುಷಿ ಸುದ್ದಿ ಅಂತಾನೆ ಹೇಳ್ಬೋದು. ಅಂಡ್ Gruhalakshmi ಮಾತ್ರ ಅಲ್ಲ, ಗೃಹ ಜ್ಯೋತಿ, ಅನ್ನಭಾಗ್ಯ ಅಥವಾ ಏನು ಉಚಿತ ಬಸ್ ಪ್ರಯಾಣ ಎಲ್ಲ ಕೂಡ ಸದ್ಯಕ್ಕೆ ಆಗ್ತಾನೆ ಇದೆ. ಅದಕ್ಕೆ ಅದನ್ನೆಲ್ಲ ಕೊಡ್ತಾ ಇದಾರಲ್ಲ, ಅದೇ ನಮ್ಮ ಮಹಿಳೆಯರಿಗೆ ತುಂಬಾ ಖುಷಿಯಾಗಿದೆ. ಅಂಡ್ ಅವ್ರ ಮೇಲೆ ತುಂಬಾ ಅಪಾರವಾದ ನಂಬಿಕೆ ಕೂಡ ಇದೆ ಕಾಂಗ್ರೆಸ್ ಸರ್ಕಾರದ ಮೇಲೆ. ಅದನ್ನ ಇದೇ ರೀತಿ ಉಳಿಸ್ಕೊಂಡು ಹೋಗ್ಲಿ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ನಾನು ಕೂಡ ಕೇಳ್ಕೊತೀನಿ. ಅಂಡ್ ಇವಾಗ ಇನ್ನೊಂದು ಏನ್ ಹೇಳ್ತೀನಿ ಅಂದ್ರೆ, ಸೊ ಇಲ್ಲಿ ನಿಮ್ಗೆ ಈ Gruhalakshmi ಯೋಜನೆ ಅಂತ ಏನು ನಮ್ಗೆ ರಾಜ್ಯ ಸರ್ಕಾರ ಕೊಡ್ತಾ ಇದೆ ಅಲ್ವಾ ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯದಲ್ಲಿ. ಸೊ ಇದೇ ರೀತಿ ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೆಹಾನ ಅಂತ ಹೇಳ್ಬಿಟ್ಟು ಒಂದು ಯೋಜನೆ ತಂದ್ರು. ಅಂದ್ರೆ Gruhalakshmi ಯೋಜನೆ ಹೆಂಗೋ, ಸೊ ಅಲ್ಲಿ ಲಾಡ್ಲಿ ಬೆಹಾನ ಅಂತ ಅಂದ್ಬಿಟ್ಟು ಆ ಯೋಜನೆ ಹೆಸರು. ನಿಮ್ಗೆ ಹೆಂಗ್ ಮಹಿಳೆಯರಿಗೆ ಎರಡೆರಡು ಸಾವಿರ ಕೊಡ್ತಾರೋ ಅಲ್ಲಿ ಮಹಿಳೆಯರಿಗೆ ಎರಡ್ ಸಾವಿರದ ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಸೊ ಅಲ್ಲೂ ಕೂಡ ಈ ರೀತಿ ಭಾಷಣವನ್ನ ಮಾಡಿ ಜನಗಳಿಗೆ ಹೇಳಿ ಜನಗಳನ್ನ ಓಟನ್ನ ಪಡ್ ಜನಗಳ ಹತ್ರ ಓಟನ್ನ ಪಡೆದು ಗೆದ್ದಿದ್ರು ಮಹಾರಾಷ್ಟ್ರದಲ್ಲಿ. ಸೊ ಅಲ್ಲೇನ್ ಮಾಡಿದ್ರು ಅಂದ್ರೆ, ಕೇವಲ ಎಲೆಕ್ಷನ್ ಆದ್ಮೇಲೆ ಗೆದ್ರಲ್ವಾ ಅವರು ಮಹಾರಾಷ್ಟ್ರದಲ್ಲಿ, ಸೊ ಅವ್ರು ಗೆದ್ದು ಎರಡೇ ತಿಂಗಳು ಕೊಟ್ಟಿದ್ದಿದ್ದು ಈ ಲಾಡ್ಲಿ ಬೆಹನ ಅಂತ ಎರಡೆರಡು ಎರಡ್ ಸಾವಿರದ ನೂರು ರೂಪಾಯಲ್ಲಿ, ನಮ್ಗಿಂತ ನೂರು ರೂಪಾಯಿ ಜಾಸ್ತಿ. ಆಮೇಲೆ ಎರಡು ತಿಂಗಳಾದ್ಮೇಲೆ ಫುಲ್ ಸ್ಟಾಪೇ ಮಾಡಿದ್ದಾರೆ. ಯಾವ ಜನ ಏನ್ ಹೇಳಿದ್ರು ಅಷ್ಟೇ, ಮತ್ತಿನ್ನೇನು ಕೊಡ್ತಾ ಇಲ್ಲ, ಓಕೆನಾ. ಆ ರೀತಿ ಮಹಾರಾಷ್ಟ್ರ ತರ ಏನ್ ನಮ್ಮ ರಾಜ್ಯದಲ್ಲಿ ಮಾಡಿಲ್ವಲ್ಲ, ಅದೊಂದು ದೊಡ್ಡ ಖುಷಿ. ಸದ್ಯಕ್ಕೆ ಈ ತಿಂಗಳಲ್ಲೇ ಹದಿನೆಂಟನೇ ಕಂತು ಕೂಡ ಕೊಡಕ್ ರೆಡಿ ಆಗ್ತಾ ಇದ್ದಾರೆ. ಸೊ ಕೊಟ್ಬಿಡ್ಲಿ, ಕೊಟ್ಬಿಟ್ರೆ ಇದಕ್ಕಿಂತ ಖುಷಿ ಬೇರೆ ಏನೂ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಓಕೆ ಫ್ರೆಂಡ್ಸ್, ಸದ್ಯಕ್ಕೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯಿತು ಅಂದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.